ನಮ್ಮಲ್ಲಿ ಸಿದ್ದರಾಮಯ್ಯನವರು ಎಲ್ಲಿವರೆಗಿರ್ತಾರೆ ಇದ್ರ ವಿಚಾರ ಇಲ್ಲ ನಾ ರಿಪೀಟೆಡ್ಲಿ ನಿಮಗೆ ಹೇಳ್ತಾ ಇದ್ದೀನಿ ನಾನು ಅಲ್ಲಿ ಕರೆದಿರೋದು ಪತ್ರಿಕಾ ಪರಿಷತ್ತು ಅಭಿವೃದ್ಧಿ ಸಲುವಾಗಿ ನೀವು ಅಭಿವೃದ್ಧಿ ಕೇಳೋದು ಬಿಟ್ಟು ಬರೇ ರಾಜಕಾರಣ ಕೇಳಿದರೆ ನಾನು ಏನು ಹೇಳಬೇಕು ಅದು ಬೆಂಗಳೂರಲ್ಲಿ ಮಾತಾಡಿದಿರಿ ಅಲ್ಲ ನಿಮ್ಮ ನಂಬರ್ ಒನ್ ಐತೆ ಇದರಲ್ಲಿ ಇಲ್ಲೇ ಇದೆ ನಂಬರ್ ಒನ್ ಇವರೇ ನನಗೆ ಕೇಳಿದ್ರು ಹಾಂ ಪರಮೇಶ್ವರ್ ಅವ್ರ ಮನೆಗೆ ಎಂ ಬಿ ಪಾಟೀಲ್ರು ಹೋಗಿದ್ರು ತಪ್ಪೇ ನಿತ್ತು ಹೋಗಿದ್ರೆ ಹಾಂ ಸೀನಿಯರ್ಸ್ ನಂಬಲ್ಲಿ ಭಾಳಪ್ಪ ಇದ್ದಾರಪ್ಪ ಸೀನಿಯರ್ಸ್ ಆದಮೇಲೆ ಜೂನಿಯರ್ಸ್ ಆಗ್ಬೋದು ಇಷ್ಟೇ ಅಂದಿ ಎಂ ಪಿ ಪಾಟೀಲ್ರಾದ್ರೆ ನನಗೇನು ಅಭ್ಯಂತರ ಇಲ್ಲ ಮಾಡೋರು ಅವರಲ್ಲ ಹೈಕಮಾಂಡದವ್ರು ನಾನು ಮಾಡ್ತೀನಿ ಶಾಸಕರು ಮಾಡ್ತಾರೆ ಬಟ್ ಅದನ್ನ ಇಷ್ಟು ಕಾಂಟ್ರವರ್ಸಿ ಅವ್ರ ಸಿ ನೀವು ಮಾಡೋದು ಅವಶ್ಯಕತೆ ಇರಲಿಲ್ಲ ನಾನು ಕರೆದಿರೋದು ರೈತರಿಗೆ ಒಂದು ಎ ಪಿ ಸಿಯಲ್ಲಿ ನಾಲ್ಕು ಬೆಂಬಲ್ ಬೆಲೆ ಹಿಂದೆ ಎರಡು ಕೊಡಿಸಿದ್ದೀವಿ ಇದನ್ನು ಬರೀರಿ ಅಂದರೆ ಬರೀ ರಾಜಕಾರಣ ಬರೀತೀರಿ ನೀವು ಮೀಡಿಯಾದವ್ರು ನಾನು ಏನು ಹೇಳಿ ಕೆಲವೊಬ್ಬರು ರಾಜಕಾರಣ ಮಾಡೋದ್ರಾಗೆ ನಿರತರ ಅದಾರ ನಾನು ಬರೀ ಅಭಿವೃದ್ಧಿ ಮಾಡೋದ್ರಾಗೆ ನಿರತ್ರೀನಿ ಬೇಕಾದ್ರೆ ನಾಲ್ ಆಲ್ ಡಿಪಾರ್ಟ್ಮೆಂಟ್ಸ್ ಮೂರು ಡಿಪಾರ್ಟ್ಮೆಂಟ್ ಥರದ್ ನೋಡಿ ತಂದು ನೋಡ್ರಿ ಏನಾದರೂ ಅಭಿವೃದ್ಧಿ ಬಿಟ್ರೆ ನಾ ಈ ಹದಿನಾಲ್ಕು ತಿಂಗಳದಲ್ಲಿ ಹದಿನಾರು ತಿಂಗಳಲ್ಲಿ ಏನಾದರೂ ಮಾಡಿದರೆ ಬೇರೆ ಹೇಳಿ ನಿಮ್ಮ ಸಹಿತವಾಗಿ ಯಾರ್ಯಾದರೂ ಸಪೋರ್ಟ್ ಇದೆ ನೀವು ಯಾರು ಅದ್ರಾಗ ಏನಿದೆ ಖುದಾ ಮಹರ್ವಾನ್ ತೋ ಗದಾ ಪೈಲ್ವಾನ್ ಅಂತೆ ಇಲ್ಲ ನೋಡಿ ಯಾರು ಬೇಕಾದವ್ರು ಆಗಲಿ ನಂಬಲ್ಲಿ ಕಾಂಗ್ರೆಸ್ ನಾವು ಒಕ್ಕಟ್ಟಿದ್ದೀವಿ ಯಾರೇ ಆಗ್ತಿದ್ರು ಅವ್ರಿಗೆ ಸ್ವಾಗತ ಮಾಡ್ತೀವಿ ಈಗ ಸಿಎಂ ಬದಲಾವಣೆ ಆಗಬಹುದಾಗಿ ಇಲ್ಲ ಅದು ನಾ ಆಗೋದಿಲ್ಲ ಅಂತೇಳಿ ನಮ್ಮ ಆತ್ಮವಿಶ್ವಾಸ ಇದೆ ಅವ್ರ ಏನು ಮಾಡಿಲ್ಲ ಅಂದ್ರೆ ಯಾಕೆ ಆಗಬೇಕು ನೀವು ಹುಟ್ಟಿಸ್ತಾ ಇದ್ದೀರಿ ಅವ್ರವ್ರಲ್ಲ ನೀವು ಕೇಳ್ತೀರ ಹಂಗೆ ನೀವು ಅಭಿವೃದ್ಧಿ ಕೇಳೋದೇ ಬಿಟ್ಬಿಟ್ಟಿರಿ ಈಗ ದುರ್ದೈವ ಅಂದ್ರೆ ನೀವು ಮೀಡಿಯಾದವರು ಅದ್ರಾಗ ನಿಮ್ಮ ಇಲೆಕ್ಟ್ರಾನಿಕ್ ಮೀಡಿಯಾದವರು ಅಭಿವೃದ್ಧಿ ಕೇಳೋದೇ ಇಲ್ಲ ನೀವು ನೀವು ಅಭಿವೃದ್ಧಿ ಬಗ್ಗೆ ನೂರು ಕೇಳಿ ನಾನು ಹೇಳಿ ಇದ್ದೀನಿ ನನ್ನ ಮೂರು ಇಲಾಖೆ ಕೊಟ್ಟಿದ್ದಾರೆ ಮೂರು ಇಲಾಖೆ ಏನು ಬೇಕಾದರೂ ಕೇಳಿ ಹೇಳಿ ನಾನು ಅದಕ್ಕೆ ಮೀಡಿಯಾ ಮುಂದೆ ಬರೋದಿಲ್ಲ ಮೀಡಿಯಾ ಮುಂದೆ ಬಾಯಿ ತೆಗೆಯೋದಿಲ್ಲ ಸರ್ ಅಂದರೆ ಈಗ ಇಬ್ಬರು ಜಿಲ್ಲೆಯ ಪ್ರಭಾವ ನಾಯಕರು ಅವರೊಂದು ಮಾತು ಬಳಸಿದ್ದಾರೆ ಏನಂತ ಅಂದರೆ ನಾನು ಮುಂಚೆ ಬೇಸಿಕ್ಲಿ ಕಾಂಗ್ರೆಸ್ ಲೀಡ್ರು ಅವರು ಜೆ ಡಿ ಎಸ್ ಇಂದ ಬಂದಿದ್ದು ಅವ್ರ ವಿಚಾರನ ವಿವಾದಕ್ಕೆ ಕಾರಣ ಆಗಿರ್ಬೇಕು ಆ ವಿಚಾರ ನನಗೆ ಜೆ ಡಿ ಎಸ್ನಿಂದ ಜೆ ಡಿ ಎಸ್ನರೇ ಇರಲಿ ಬಿ ಜೆ ಪಿಯರೇ ಇರಲಿ ನಾನು ಕರ್ಕೊಂಬಂದವ್ರು ಯಾರು ಅನ್ನೋದು ಅವ್ರಿಗೆ ಕೇಳಿಬಿಡಿ ಸಾಕು